ಗ್ರಾಮ ದೇವತೆ ಶ್ರೀ ಕರಿಯಮ್ಮ ದೇವಿ ಬಾನ ಹಾಗೂ ಜಾತ್ರಾ ಮಹೋತ್ಸವ. ಲಿಂಗದಹಳ್ಳಿ ಗ್ರಾಮ ದೇವತೆಯರಾದ ಕರಿಯಮ್ಮ ಮತ್ತು ಚಿಕ್ಕಮ್ಮ ದೇವಿಯರ ಬಾನದ ಸೇವೆ ಜಾತ್ರೆ ಮತ್ತು ಬ್ರಹ್ಮ ರಥೋತ್ಸವವನ್ನು ದಿನಾಂಕ ಹತ್ತೊಂಬತ್ತರ ಮಂಗಳವಾರದಂದು ಪ್ರಾರಂಭವಾಗಿ ದಿನಾಂಕ ಇಪ್ಪತ್ನಾಲ್ಕರ ಭಾನುವಾರದವರೆಗೂ ವಿದ್ಯುಕ್ತವಾಗಿ ಜರುಗಲಿದೆ ಎಂದು ಜಾತ್ರಾ ಸಮಿತಿಯ ಪದಾಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ದಿನಾಂಕ ಹದಿನಾರು ರೀಟೇಕ್ ದಿನಾಂಕ ಹತ್ತೊಂಬತ್ತರ ಮಂಗಳವಾರ ಪುನರ್ವಸು ನಕ್ಷತ್ರ ಶುಭ ಲಗ್ನದಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ಜಾತ್ರಾ ಧ್ವಜಾರೋಹಣ ನೆರವೇರಲಿದ್ದು, ಸಂಜೆ ಬಾನದ ಪೂಜಾ ಕಾರ್ಯಕ್ರಮಗಳು ಶ್ರೀ ಕರಿಯಮ್ಮ ದೇವಿ ಸೇವಾ ಸಂಘದ ವತಿಯಿಂದ ನಡೆಯಲಿದೆ. ದಿನಾಂಕ ಇಪ್ಪತ್ತರ ಬುಧವಾರ ಬೆಳಗಿನ ಜಾವ ಐದು ಗಂಟೆಯಿಂದ ಏಳು ಮೂವತ್ತು ಗಂಟೆಯವರೆಗೂ ಬೇವಿನ ಸೀರೆ ಉಡಿಸುವ ಕಾರ್ಯಕ್ರಮ ನಡೆಯಲಿದ್ದು, ಮಧ್ಯಾಹ್ನ ಎರಡರಿಂದ ಐದು ಗಂಟೆಯವರೆಗೂ ಚಿಕ್ಕಮ್ಮ ದೇವಿಯರ ಘಟೆ ಪೂಜೆ ನಡೆಯಲಿದ್ದು, ಸಂಜೆ ಆರರಿಂದ ಎಂಟು ಗಂಟೆಯವರೆಗೂ ಶ್ರೀ ಕರಿಯಮ್ಮ ದೇವಿಯ ಮೂಲ ಸ್ಥಾನದಲ್ಲಿ ಬಳಿ ಹಾಕುವ ಕಾರ್ಯಕ್ರಮ ನಡೆಸಿ ಆನಂತರ ಅಭಿಷೇಕ ಮಹಾಮಂಗಳಾರತಿ ನಡೆಯಲಿದ್ದು, ದಿನಾಂಕ ಇಪ್ಪತ್ತೊಂದರ ಗುರುವಾರ ಪೂರ್ಣಾಶ್ಲೇಷ ನಕ್ಷತ್ರ ದಿನ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಎರಡು ಗಂಟೆಯವರೆಗೂ ಶುಭ ಲಗ್ನದಲ್ಲಿ ಮಧುವಣ ಶಾಸ್ತ್ರ ಮಂಗಳಾರತಿ ಪ್ರಸಾದ ವಿನಿಯೋಗ ನಡೆಯಲಿದೆ. ದಿನಾಂಕ ಇಪ್ಪತ್ತೆರಡನೆಯ ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಒಂಬತ್ತು ಮೂವತ್ತರವರೆಗೆ ಗೋಪೂಜೆ, ಅಭಿಷೇಕ, ಕುಂಕುಮಾರ್ಚನೆಗಳ ನಂತರ ಮಹಾಚಂಡಿಕಾ ಯಾಗ ನಡೆಯಲಿದ್ದು, ನಂತರ ಹನ್ನೆರಡು ಮೂವತ್ತರಿಂದ ಮೂರು ಗಂಟೆಯವರೆಗೂ ಬ್ರಹ್ಮರಥೋತ್ಸವ, ಕಳಸಾರೋಹಣ, ನವಗ್ರಹ ಪೂಜಾ, ಪೂರ್ಣಾಹುತಿ, ಮಹಾಮಂಗಳಾರತಿ ನಡೆಯಲಿದ್ದು, ಸಂಜೆ ಐದು ಗಂಟೆಯಿಂದ ಆರು ಗಂಟೆಯವರೆಗೂ ಶ್ರೀ ಕರಿಯಮ್ಮ ದೇವಿ ಮತ್ತು ಚಿಕ್ಕಮ್ಮ ದೇವಿಯರ ರಾಜಬೀದಿ ಉತ್ಸವಗಳೊಂದಿಗೆ ಶ್ರೀದೇವಿಯರು ತವರು ಮನೆಯಾದ ಮಲ್ಲೇನಹಳ್ಳಿ ಗ್ರಾಮಕ್ಕೆ ಹೋಗುವ ಕಾರ್ಯಕ್ರಮ ನಡೆಯಲಿದೆ. ದಿನಾಂಕ ಇಪ್ಪತ್ತ್ ಮೂರು ಶನಿವಾರ ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆಯವರೆಗೂ ಪೂರ್ವ ಪಾಲ್ಗುಣ ನಕ್ಷತ್ರದ ಶುಭ ಲಗ್ನದಲ್ಲಿ ಶ್ರೀ ಕರಿಯಮ್ಮ ದೇವಿಯನ್ನ ಬ್ರಹ್ಮರಥದಲ್ಲಿ ಕುಳ್ಳಿರಿಸಿ ನಂತರ ಬಳಿಕ ಹಾಕುವುದು ಮತ್ತು ಶ್ರೀದೇವಿಯ ಬೆಳ್ಳಿ ಬಾವುಟದ ಬಹಿರಂಗ ಹರಾಜು ಹಾಕುವ ಪ್ರಕ್ರಿಯೆಗಳು ನಡೆಯಲಿದ್ದು, ಶ್ರೀದೇವಿಗೆ ಮಹಾಮಂಗಳಾರತಿ ನಡೆಸಿದ ನಂತರ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ದೊರೆಯಲಿದ್ದು, ಈ ಸಂದರ್ಭದಲ್ಲಿ ಶಾಸಕ ಜಿಎಚ್ ಶ್ರೀನಿವಾಸ್, ಸಮಾಜ ಸೇವಕಿ ವಾಣಿ ಶ್ರೀನಿವಾಸ್ ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ ಎಂದು ತಿಳಿಸಿದರು. ನಂತರ ಇಪ್ಪತ್ನಾಲ್ಕರ ಭಾನುವಾರ ಮಧ್ಯಾಹ್ನ ಮೂರು ಗಂಟೆಯಿಂದ ಓಕುಳಿ ಕಾರ್ಯಕ್ರಮ ನಡೆಯಲಿದ್ದು, ಸಂಜೆ ಐದು ಗಂಟೆಗೆ ಸರಿಯಾಗಿ ಶ್ರೀ ಕರಿಯಮ್ಮ ದೇವಿ ಮತ್ತು ಶ್ರೀ ಚಿಕ್ಕಮ್ಮ ದೇವಿಯರಿಗೆ ವಿಶೇಷ ದೀಪಾಲಂಕಾರಗಳೊಂದಿಗೆ ಕೂಡಿದ ವೈಭವ ಮೆರವಣಿಗೆ ಕಾರ್ಯಕ್ರಮ ಗ್ರಾಮದ ರಾಜಬೀದಿಗಳಲ್ಲಿ ನಡೆಯಲಿದೆ ಎಂದು ದೇವಸ್ಥಾನದ ಪದಾಧಿಕಾರಿಗಳು ತಿಳಿಸಿದ್ದಾರೆ. Pradeep H E N K S T V four news, Tarikere.